ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾವೀಗ ಎಲ್ಲಿಗೆ ಹೊರಟ ಗೊತ್ತುಂಟ? ನಮ್ಮ ಗಾರ್ಮೆಂಟ್ಸ್ ಓನರ ಮನೆಗೆ ಹೊರಟದ್ದು. ನಾನು ಮೊನ್ನೆ ಅವರ ಮಗಳ ಮೆಹಂದಿದು ಮತ್ತು ಮದುವೆದು ಹಾಸನಕ್ಕೆ ಹೋದರದೆಲ್ಲ ವಿಡಿಯೋ ಹಾಕಿದ್ದಲ್ಲ. ಇವತ್ತು ಇವರ ಮನೆಯಲ್ಲಿ ಬೀಗರೂಟ. ಇವತ್ತು ಅಂತಂದ್ರೆ ಮೊನ್ನೆನೇ ಆಯ್ತು, ನನಗೆ ವಿಡಿಯೋ ಹಾಕ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ನಾವು ಅವರ ಮನೆಗೆ ಹೊರಟದ್ದು. ಅದಕ್ಕಿಂತ ಮೊದಲು ನಮ್ಮ ಗಾರ್ಮೆಂಟ್ಸ್ ನಮಗೆ ಪರಿಚಯ ಮಾಡಿಸಿದ್ರೆ ಹೇಗೆ ಮಾರ್ರೆ. ಇದು ಸುಳ್ಯದ ಹಳೆಗೇಟಿನಲ್ಲಿ ಡಿ ಆರ್ ಗಾರ್ಮೆಂಟ್ಸ್ ಅಂತ ಹೇಳಿ ನಮ್ಮ ಗಾರ್ಮೆಂಟ್ಸ್ ಉಂಟು. ಇದು ನಮ್ಮ ಗಾರ್ಮೆಂಟ್ಸ್ ನೋಡಿ. ಇಲ್ಲಿ ನಾವೊಂದು ಇಪ್ಪತ್ತೈದು ಜನರು ವರ್ಕ್ ಮಾಡ್ತೇವೆ. ಈ ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡುವವರು ಒಂದು ಇಪ್ಪತ್ತೈದು ಜನರು, ಮತ್ತೆ ಅವರ ಮನೆಗೆಲ್ಲ ಕೊಂಡು ಹೋಗಿ ವರ್ಕ್ ಮಾಡುವವರೆಲ್ಲ ಇದ್ದಾರೆ. ಹಾಗೆ ಟೋಟಲ್ ಒಂದು ಮೂವತ್ತು ಮೂವತ್ತೈದು ಜನರು ಇರ್ಬೋದಂತ ಕಾಣ್ತದೆ. ಈಗ ನಾವೆಲ್ಲರೂ ಈಗ ಮಧ್ಯಾಹ್ನ ಊಟಕ್ಕೆ ಹೊರಟದ್ದು ನೋಡಿ, ಎಲ್ಲ ರೆಡಿಯಾಗಿ ಹೊರಟಿದ್ದೇವೆ. ಆ, ಕೆಲವರೆಲ್ಲ ಕಾರಲ್ಲಿ ಹೋಗುವವರು ನೋಡಿ. ಓನರ ಮಗ ಓಮಿನಿ ತಂದ್ಯಾನೆ. ಇಲ್ಲಿ ನೂಕು ನುಗ್ಗಲಾಗ್ತಾ ಉಂಟು. ಇಪ್ಪತ್ತೈದು ಜನರು ಇದ್ದೇವೆ, ಎಲ್ಲಿ ಹಿಡಿತದೆ ಮಾರ್ರೆ ಒಂದು ಒಂದು ಟ್ರಿಪ್ ಅಲ್ಲಿ ಹೋಗ್ಲಿಕ್ಕೆ. ಹಾಗೆ ಕೆಲವರೆಲ್ಲ ನಾನ್ ಫಸ್ಟ್ ನಾನ್ ಫಸ್ಟ್ ಅಂತ ಹೇಳಿ ಎಲ್ಲ ನೂಕು ನುಗ್ಗಲಾಗ್ತಾ ಉಂಟು. ಕೆಲವರೆಲ್ಲ ನಿಂತಿದ್ದಾರೆ ಇನ್ನೊಂದು ಟ್ರಿಪ್ ಅಲ್ಲಿ ಹೋಗ್ತೇನೆ ಅಂತ ಹೇಳಿಕೊಂಡು. ಹಾಗೆ ಈಗ ಒಂದು ಟ್ರಿಪ್ ಫಸ್ಟ್ ಹೋಗ್ತಾ ಉಂಟು. ನಾವೆಲ್ಲ ಸ್ಕೂಟಿಯಲ್ಲಿ ಹೋಗ್ತೇವೆ, ಕೆಲವರಿಗೆಲ್ಲ ಸ್ಕೂಟಿ ಉಂಟು. ಹಾಗೆ ನಾವು ಸ್ಕೂಟಿ ಇದ್ದವರೆಲ್ಲ ನಾವು ಸ್ಕೂಟಿಯಲ್ಲಿ ಹೋಗ್ತೇ ಹೋಗುದು. ಆ, ಕೆಲವರು ಸ್ಕೂಟಿ ಇಲ್ಲದವರೆಲ್ಲ ಹಾಗೆ ಓನರ ಮಗ ಓಮಿನಿಯಲ್ಲಿ ಕರ್ಕೊಂಡು ಹೋಗಿದ್ದಾನೆ ಒಂದು ಟ್ರಿಪ್, ಇನ್ನೊಂದು ಟ್ರಿಪ್ ವಾಪಸ್ ಬರ್ಲಿಕ್ಕುಂಟು. ಒಂದು ಟ್ರಿಪ್ ಕಾರಲ್ಲಿ ಹೋಗಿ ಆಯ್ತು, ಅವರ ಹಿಂದೆಯಿಂದ ನಾವು ಹೊರಟೆವು. ನಾವು ಬರುವಾಗ ನೋಡಿ ಕಾರಲ್ಲಿ ಬಂದವರು ಆಗ್ಲೇ ಓಡಿ ಬಂದು ಬಡಿಸ್ಲಿಕ್ಕೆ ಕೂಡ ನಿಂತಿದ್ದಾರೆ. ಮತ್ತೆ ಇನ್ನೇನ್ ಮಾಡು ಅಂತ ಹೇಳಿಕೊಂಡು ನಾವು ಕೂಡ ಬಂದು ಬಡಿಸ್ಲಿಕ್ಕೆ ಸೇರಿದೆವು. ಎಲ್ಲರನ್ನೊಮ್ಮೆ ತೋರಿಸದಿದ್ರೆ ಉಂಟಲ್ಲ, ಶಾಪಲ್ಲಿ ಬಂದು ಮತ್ತೆ ನನ್ನೊಟ್ಟಿಗೆ ಜಗಳ ಮಾಡುದು ಮಾರ್ರೆ, ಬರೀ ಕಿರಿಕಿರಿ ಅಂತ. ಅಲ್ಲ, ಅವರನ್ನು ತೋರಿಸದಿದ್ರು ಪರವಾಗಿಲ್ಲ, ನಾವು ಒಂದು ಸಲ ಐಟಮ್ ತೋರಿಸಿಬಿಡುವಲ್ಲ. ಇದು ಎಂತ ಮಾರ್ರೆ, ಅಲಸಂಡೆ ಪಲ್ಯ ಅಲ್ಲ, ಅಂದ್ರೆ ಇದು ಸುಮಾರು ದಿವಸ ಆಯ್ತಲ್ಲ ವಿಡಿಯೋ ಮಾಡಿ, ಹಾಗೆ ಆದ ಕಾರಣ ನಂಗೆ ಸ್ವಲ್ಪ ಮರ್ತೋಗಿದೆ. ಅಲಸಂಡೆ ಪಲ್ಯ ಮತ್ತೆ ಚಿಕನ್ ಸಾರು ಮತ್ತೆ ಇದು ಗೀ ರೈಸ್. ಗೀ ರೈಸ್ ಆದ ನಂತರ ಈ ಗೀ ರೈಸಿಗೆ ಇಲ್ಲಿ ಕಚ್ಚಂಬಾರು ಮತ್ತು ಕಬಾಬ್ ಉಂಟಾಯ್ತಾ. ಕಬಾಬ್ ನೋಡುವಾಗ ಬಾಯಲ್ಲಿ ನೀರು ಬರ್ತಾ ಉಂಟಲ್ಲ, ಅಯ್ಯಪ್ಪ ಈಗ ಬೇಕಿತ್ತು ಅಂತ ಆಗ್ತದೆ ಅಂತ. ಅದಾದ ನಂತರ ನೀರ್ ದೋಸೆ, ನೀರ್ ದೋಸೆಗೆ ಇದು ಎಂತ ಮಟನ್ ಸಾರು. ಆ, ಮಟನ್ ಸಾರಾದ ನಂತರ ಈಚೆಯಲ್ಲಿ ಎಂತ ಉಂಟು, ಚಿಕನ್ ಸುಕ್ಕ ಮಾರ್ರೆ. ಸುಮಾರು ದಿವಸ ಆಯ್ತು ಈ ವಿಡಿಯೋ ಮಾಡಿ, ಆದ ಕಾರಣ ಚಿಕನ್ ಸುಕ್ಕ ಎಲ್ಲ ನೋಡುವಾಗ ಬಾಯಲ್ಲಿ ನೀರು ಬರ್ತಾ ಉಂಟು ಮಾರ್ರೆ. ಇವತ್ತಾದ್ರೂ ಸಿಕ್ಕಿದ್ರೆ ಆಗ್ತಿತ್ತು ಅಂತ. ಅದಾದ ನಂತರ ಅನ್ನ, ಅನ್ನ ಆದ ನಂತರ ಇದು ಚಿಕನ್ ಸಾರು ಉಂಟು. ಚಿಕನ್ ಸಾರು ಅಂತ ಹೇಳಿದ್ರೆ ಎಂತ ಗೊತ್ತುಂಟಾ, ಇದು ಇದು ಆ, ನಮ್ಮ ಭಾಷೆಯಲ್ಲಿ ಕರಿಯಡ ಮತ್ತು ಬಟ್ಟೆಕಾಯಿ ಅಂತ ಹೇಳ್ತೇವೆ. ಲಿವರ್ ಲಿವರ್ ಮತ್ತು ಇದು ಆ, ಅದು ಮಾತ್ರ ಸಾರು ಆಯ್ತಾ, ಎಂತ ಗೊತ್ತಿಲ್ಲ ನಂಗೆ, ನಾವು ಹೇಳುದು ಕರಿಯಡ ಬಟ್ಟೆಕಾಯಿ ಅಂತ. ಅದಾದ ನಂತರ ವೆಜ್ಜಿನವರಿಗೆ ಬೀನ್ಸ್ ಮತ್ತೆ ಕ್ಯಾರೆಟ್ ಎಲ್ಲ ಒಂದು ಹಾಕಿ ಒಂದು ಸಾಂಬಾರು. ಅದಾದ ನಂತರ ಟೊಮೆಟೊ ತಿಳಿ ಸಾರು, ಟೊಮೆಟೊ ತಿಳಿ ಸಾರು ಆದ ನಂತರ ಇಲ್ಲಿ ಪಾಯಸ ಉಂಟು. ಆ, ಮತ್ತೆ ಉಪ್ಪಿನಕಾಯಿ ಇತ್ತು. ಉಪ್ಪಿನಕಾಯಿ ಎಲ್ಲ ತೋರಿಸ್ಲಿಕ್ಕೆ ನಂಗೆ ಮರ್ತೋಯ್ತು ಆಯ್ತಾ. ನಾನ್ ವೆಜ್ ತೋರಿಸಿ ಎಲ್ಲ ವೆಜ್ ತೋರಿಸ್ಲಿಲ್ಲ. ಇದು ನಮ್ಮ ಓನರ ಸೊಸೆ ಫಸ್ಟ್ ನೋಡಿ, ಅವರೇ ಬಟ್ಲು ಇಟ್ಕೊಂಡು ಹೋಗ್ತಿದ್ದಾರೆ ನೋಡಿ. ಫಸ್ಟ್ ಓನರ್ ಸೊಸೆ, ಅವರಿಗೆ ಶಾಪಿಗೆ ಹೋಗ್ಲಿಕ್ಕೆ ಉಂಟು, ಹಾಗೆ ಆಗಿ ಹೊರಟದಾಯ್ತು ಅವರು ಫಸ್ಟ್. ಅದಾದ ನಂತರ ನಮ್ಮವರೆಲ್ಲ ಬಂದು ಊಟಕ್ಕೆ ನಿಂತಿದ್ದಾರೆ ನೋಡಿ. ಎಲ್ಲರಿಗಿಂತ ಮೊದಲು ನಮ್ಮವರೇ ಬಂದು, ನಮ್ಮ ಗಾರ್ಮೆಂಟ್ಸ್ನವರೇ ಊಟಕ್ಕೆ ನಿಂತದ್ದು. ಇವರು ನೋಡಿ ಮೂವರು ಸಪರೇಟ್ ನಿಂತಿದ್ದಾರೆ. ಇವರನ್ನು ನೋಡುವಾಗ ನನಗೊಂದು ನೆನಪಾಗ್ತಾ ಉಂಟು, ಎಂತ ಗೊತ್ತ, ನಾವೆಲ್ಲ ಚಿಕ್ಕದಿರುವಾಗ ಏನಾರು ಫಂಕ್ಷನ್, ಏನಾರು ಸ್ಕೂಲಲ್ಲೆಲ್ಲ ಫಂಕ್ಷನ್ ಇದ್ರೆ ಈ ತರ ಮೂರು ಜನರು ನಿಂತುಕೊಂಡು ಪ್ರೇಯರ್ ಎಲ್ಲ ಮಾಡ್ತಿದ್ದೆವು ನೋಡಿ. ಅದೇ ನನಗೆ ಇವರನ್ನು ನೋಡುವಾಗ ನೆನಪಾಗ್ತಿತ್ತು ಅಂತ. ಮೂರು ಜನರದ್ದು ಇನ್ನು ಊಟ ಆದ ನಂತರ ಪ್ರೇಯರ್ ಕೂಡ ಉಂಟು ಕಾಣ್ತದೆ.
ಎಲ್ಲರನ್ನು ತೋರಿಸಿ ತೋರಿಸಿ ನಮ್ಮ ಓನರನ್ನು ತೋರಿಸದಿದ್ರೆ ಹೇಗೆ ಮಾರ್ರೆ. ಇವರೇ ನೋಡಿ ನಮ್ಮ ಗಾರ್ಮೆಂಟ್ಸ್ ಓನರ್. ತುಂಬಾ ಕಷ್ಟಪಟ್ಟು ಕಷ್ಟಪಟ್ಟು ಏರುಪೇರುಗಳನ್ನೆಲ್ಲ ನೋಡಿ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ನಮ್ಮಂತ ಎಷ್ಟೋ ಹೆಣ್ಣು ಮಕ್ಕಳಿಗೆ ಅನ್ನದಾತರಾದ ನಮ್ಮ ಗಾರ್ಮೆಂಟ್ಸ್ ಓನರ್ ಇವರು. ಇಂಥ ಓನರ್ ಸಿಗ್ಲಿಕ್ಕೆ ನಾವು ಅದೃಷ್ಟ ಮಾಡಿದ್ದೇವೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕರೆಕ್ಟ್ ಟೈಮಿಗೆ ಸ್ಯಾಲರಿ ಎಲ್ಲ ಕೊಟ್ಟುಕೊಂಡು ಒಂಥರ ನಾವು ಜಾಲಿ ಮಾಡಿಕೊಂಡು ಬಿಂದಾಸಾಗಿ ಬೇಕಾದಾಗೆ ರಜೆ ಎಲ್ಲ ಮಾಡಿಕೊಂಡು ಇರ್ತೇವೆ. ಆದ ಕಾರಣ ಇಂಥ ಓನರ್ ಸಿಗ್ಲಿಕ್ಕೆ ನಾವು ಅದೃಷ್ಟ ಮಾಡಿದ್ದೇವೆ ಅಂತಲೇ ಹೇಳ್ಬೋದು. ಅಲ್ಲಿ ಕೂತವರು ಕೂಡ ನಮ್ಮ ಗಾರ್ಮೆಂಟ್ಸ್ನವರೇ. ಅಲ್ಲಿ ಹಳದಿ ಡ್ರೆಸ್ ಹಾಕಿದಾರಲ್ಲ ಅವರು ನಿನ್ನೆನೆ ಅವರ ಮಕ್ಕಳ ಜೊತೆಲ್ಲ ಹೇಳಿಕೊಂಡಿದ್ರು, ನಾಳೆ ಬೆಳಿಗ್ಗೆ ಚಾಯ್ ಅಂತ ಮಾಡೋದು ಬೇಡ, ನಮ್ಮ ದನಿ ಮನೆಗೆ ಮಧ್ಯಾಹ್ನ ಊಟಕ್ಕೆ ಹೋಗ್ಲಿಕ್ಕುಂಟು ಅಂತ ಹೇಳಿಕೊಂಡು. ಓಹ್, ಅವರು ಹಾಗೆ ಊಟ ಮಾಡದೆ ಹಾಗೆ ಬಂದ್ಯಾರ. ಇದ್ಯಾರು ಮಾರ್ರೆ ಅಷ್ಟು ಬೇಗ ಚಿಕನ್ ಕಾಲನ್ನೆಲ್ಲ ತೋರಿಸ್ತಿದ್ದಾರೆ, ನೀನ್ ಚಂದ ತಿಂದದ ನಾನ್ ಚಂದ ತಿಂದದ ಅಂತ ಹೇಳ್ಕೊಂಡು ಚಿಯರ್ಸ್. ಇದು ನೋಡಿ, ಇದ್ಯಾರು ಅಂತೇಳಿ ಗೊತ್ತಾಯ್ತಲ್ಲ, ನಮ್ಮದು ಅಂಡೆ ಪೇಕಿ ಬುದ್ಧಿ ಎಲ್ಲಿ ಹೋದ್ರು ಹೀಗೇನೆ ಮಾರ್ರೆ, ಗಾರ್ಮೆಂಟ್ಸ್ ಅಲ್ಲಿ ಇದ್ರು ಹೀಗೇನೆ, ಹೋದಲ್ಲಿ ಕೂಡ ಹೀಗೇನೆ. ಅದಾಯ್ತು. ಹಿಂದ್ಗಡೆ ಬಂದು ನೋಡುವಾಗ ನೋಡಿ ನಾಯಿ ನೋಡಿ ನಮ್ಮ ದನಿದ್ದು. ಇದೆಂತದ್ದು ಜರ್ಮನಿ ಸಫರ್ಡ್ ಅಲ್ಲ, ಇದು ಜರ್ಮನ್ ಸಫರ್ಡ್, ಇದಂತ ಡ್ಯಾಶ್ ಹೊಂಡ. ಇದು ಡ್ಯಾಶ್ ಹೊಂಡ ಅಂತೇಳಿ ಹೆಚ್ಚಿನ ಅಂಶ ಹೀರೋ ಹೊಂಡ ಉಂಟಲ್ಲ, ಹೀರೋ ಹೊಂಡ ಕಂಪನಿಯ ಮಾಲೀಕರೇ ತಯಾರು ಮಾಡಿದ ಅಂತಲ್ಲ ಇದು ಡ್ಯಾಶ್ ಹೊಂಡ. ಮತ್ತೆ ಎಂತ ಹೆಸರು ಮಾರ್ರೆ, ಡ್ಯಾಶ್ ಹೊಂಡ ಅಂತೆ ಹೀರೋ ಹೊಂಡ ಅಂತೆ. ಈ ಡ್ಯಾಶ್ ಹೊಂಡ ಏನು ಜೋರು ಮಾರ್ರೆ, ಅದರ ಸೈಜ್ಗಿಂತ ಮೂರು ಪಟ್ಟು ಜೋರು ಉಂಟದು. ಏಕೆಂತಂದ್ರೆ ಪಕ್ಕದಲ್ಲಿ ಯಜಮಾನ ನಿಂತಿದಲ್ಲ, ಯಜಮಾನ ಇದ್ದ ಧೈರ್ಯದಿಂದ ಅದು ಡ್ಯಾಶ್ ಹೊಂಡ ಕೂಡ ಅಷ್ಟೊಂದು ಅವತಾರ ತೋರಿಸ್ತಿರೋದು. ಇಲ್ಲಾದ್ರೆ ಅದರದ್ದು ಸುದ್ದಿನೇ ಇರ್ಲಿಕ್ಕಿಲ್ವ ಏನ. ಈ ನಾಯಿಯನ್ನಂತೂ ಮಾತ್ರ ನಂಗೆ ಭಾರಿ ಇಷ್ಟ ಆಯ್ತು ಮಾರ್ರೆ, ದೊಡ್ಡದಲ್ಲ ಚಂದ ಅಲ್ಲ. ಅದೆಲ್ಲ ಆಯ್ತು. ಮನೆ ಮನೆ ನೋಡುವ ಅಂತ ಹೇಳ್ಕೊಂಡು ಮೇಲೆ ಕಡೆ ಮೇಲ್ಗಡೆ ಬಂದೆವು. ಹೇಳಿದಾಗೆ ನೀವು ಒಂದು ಸಲ ನಮ್ಮ ಗಾರ್ಮೆಂಟ್ಸಿಗೆ ಬನ್ನಿ ಆಯ್ತಾ, ಬಂದ್ರೆ ನನ್ನನ್ನು ಮಾತಾಡಿಸಿ, ಬಂದು ಓನರ್ ಟೀ ಕೇಳಿ ಚಿಂತು ನಮ್ಮ ಇದ್ದಾರೆ ಅಂತ ಹೇಳ್ಕೊಂಡು. ಆಗ ಅವರು ಅವರು ಮೇಲ್ಗಡೆ ಇದ್ದಾರೆ ಅಂತ ಹೇಳ್ತಾರೆ. ಮೇಲ್ಗಡೆ ಅಂತ ಹೇಳಿದ್ರೆ ಮೇಲ್ಗಡೆ ಅಲ್ಲ ಆಯ್ತಾ, ನಾನು ಮೇಲ್ಗಡೆ ಮಹಡಿ ಮೇಲೆ ವರ್ಕ್ ಮಾಡ್ತಿರ್ತೇವೆ ಅಂತೇಳಿ ಹೇಳುದು. ಇನ್ನು ಮೇಲ್ಗಡೆ ಅಂತ ಹೇಳುವಾಗ ಇನ್ನು ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಡಿ, ಯಾವಾಗ ಅವರು ಮೇಲ್ಗಡೆ ಹೋದ್ರು ಅಂತ ಹೇಳಿಕೊಂಡು. ನಾನು ಮೇಲೆ ವರ್ಕ್ ಮಾಡ್ತಾ ಇರ್ತೇನೆ, ಬಂದ್ರೆ ಒಂದ್ಸಲ ಮಾತಾಡಿಸಿ ಆಯ್ತಾ. ಹಾಗೆ ಆಯ್ತು. ಮೇಲ್ಗಡೆ ಬಂದು ಟ್ಯಾರಿಸ್ ಮೇಲೆಲ್ಲ ಬಂದು ನೋಡುವಾಗ ನಂಗೆ ಒಂದೇ ಒಂದಾದ್ದು ಮಾರ್ರೆ, ಶೇ ನಾನಿಲ್ಲೊಂದು ನಾಲ್ಕು ದಿವಸ ಇರ್ತಿದ್ರೆ ಚಂದ ಹಪ್ಪಳ ಎಲ್ಲ ಮಾಡಿ ಒಣಗಿಸಿ ತಗೊಂಡು ಹೋಗ್ಬೋದಿತ್ತು ಅಂತ ಹೇಳ್ಕೊಂಡು. ಅಷ್ಟು ಜಾಗ ಉಂಟು ಮಾರ್ರೆ, ಅದಕ್ಕಿಂತ ಮೇಲೆ ಹೋಗುವಾಗ ಅಲ್ಲಿ ಕೂಡ ಅಷ್ಟೇ ಜಾಗ ಉಂಟು ಅಂತ ಆಯ್ತು. ಈಗ ಜಾಗ ಎಲ್ಲ ನೋಡುದು ಸಾಕು. ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೇನೆ. ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ ಈ ಬೀಗರೂಟದ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸಿ, ಇನ್ನು ನಾಳೆ ನಮ್ಮ ಸಹೋದ್ಯೋಗಿಯೊಬ್ಬರ ಗೃಹ ಪ್ರವೇಶ ಪ್ರವೇಶಕ್ಕೆ ಹೋಗ್ಲಿಕ್ಕುಂಟು, ಅದನ್ನು ಕೂಡ ಈ ವಿಡಿಯೋದಲ್ಲೇ ಕಂಟಿನ್ಯೂ ಮಾಡ್ತೇನೆ ಆಯ್ತಾ. ಕಂಟಿನ್ಯೂ ಮಾಡ್ತೇನೆ ಅಂತದ್ದು ಮಾರನೇ ದಿನ ಬೆಳಿಗ್ಗೆನೂ ಆಯ್ತು, ಗೃಹ ಪ್ರವೇಶಕ್ಕೆ ಹೋಗ್ಲಿಕ್ಕೆ ರೆಡಿನೂ ಆಗ್ತಿದ್ದೆ. ಇವರೊಬ್ರು ನೋಡಿ ಎಲ್ಲರೂ ರೆಡಿ ಆದ ನಂತರ ಮಗಳ ತಲೆ ಬಚ್ಚುತ್ತಿದ್ದಾರೆ. ಇದು ನಮ್ಮ ಓನರ ಮೊಮ್ಮಗಳು. ಇವಳ ಹತ್ರ ನಾನು ಹೇಳಿದೆ ಫೋಟೋ ತೆಗೆಯುವ ನಿಲ್ಲು ಅಂತ ಹೇಳಿಕೊಂಡು. ಪಾಪ ಇದಕ್ಕೆ ನಾನು ವಿಡಿಯೋ ಮಾಡ್ತೇನೆ ಅಂತೇಳಿ ಗೊತ್ತಿಲ್ಲ ನೋಡಿ, ಇದು ಫೋಟೋಕ್ಕೆ ಪೋಸ್ ಕೊಟ್ಕೊಂಡೇ ಬಾಕಿ. ಅಷ್ಟೊತ್ತಿಗೆ ವ್ಯಾನ್ ಕೂಡ ಬಂತು. ನಾವೆಲ್ಲರೂ ವ್ಯಾನ್ ವ್ಯಾನಲ್ಲಿ ಹೋಗುವ ಅಂತೇಳಿ ವ್ಯಾನನ್ನು ಬರ್ಲಿಕ್ಕೆ ಹೇಳಿದ್ದು. ಕೆಲವರ ಹತ್ರ ಎಲ್ಲ ಸ್ಕೂಟಿ ಉಂಟು, ಈಗ ಒಂದು ಐದಾರು ಜನರ ಹತ್ರ ಅಲ್ಲ ಜಾಸ್ತಿ ಜನರ ಹತ್ರ ಸ್ಕೂಟಿ ಉಂಟು. ಆದ್ರೆ ಬೇಡ, ಎಲ್ಲರೂ ವ್ಯಾನಲ್ಲಿ ಒಟ್ಟಿಗೆ ಹೋಗುದೊಂದು ಖುಷಿ ಬೇರಲ್ಲ, ಅದಕ್ಕೆ ಎಲ್ಲರೂ ವ್ಯಾನಲ್ಲಿ ಹೋಗುವ ಅಂತ ಹೇಳಿಕೊಂಡು ವ್ಯಾನ್ ಬರ್ಲಿಕ್ಕೆ ಹೇಳುದು. ಸುಳ್ಯದಿಂದ ಅಷ್ಟೇ ಒಂದು ಇಪ್ಪತ್ತು ನಿಮಿಷನ ಉಂಟು ಕಾಣ್ತದೆ.
ಆ ನೋಡಿ ಸ್ಟಾರ್ಟ್ ಆಯ್ತು ನೋಡಿ ನಾಗಿನ್ ನಾಗಿನ್. ಇದು ನೋಡಿ ನಾನು ಮೊನ್ನೆ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೇನೆ ನಾಗಿಣಿಯನ್ನು. ಇವತ್ತು ಇವತ್ತು ಕೂಡ ನೋಡಿ ನಾಗಿಣಿ ಹೊರಗೆ ಬಂದಿದೆ ಸೀಟಿನಿಂದ ನೋಡಿ. ಇದು ಇದಕ್ಕೇನೆ ವ್ಯಾನ್ ವ್ಯಾನ್ ಬರ್ಲಿಕ್ಕೆ ಹೇಳುದು. ಸ್ಕೂಟಿಯಲ್ಲೆಲ್ಲ ಹೋದ್ರೆ ಈ ತರ ಒಂದು ಎಂಜಾಯ್ ಎಲ್ಲ ಇರುದಿಲ್ಲಲ್ಲ, ವ್ಯಾನ್ ಎಲ್ಲ ಹೋದ್ರೆ ಈ ತರ ಎಲ್ಲ ಕುಣಿದುಕೊಂಡೆಲ್ಲ ಹೋಗ್ಲಿಕ್ಕೆ ಆಗ್ತದೆ ನೋಡಿ. ಅದಕ್ಕೆ ವ್ಯಾನ್ ಬರ್ಲಿಕ್ಕೆ ಹೇಳುದು. ಪಾಪ ಈ ಮಗು ನೋಡಿ ಇವರ ಡ್ಯಾನ್ಸ್ ನೋಡಿ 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 ಹೆದರಿ ನೋಡಿ ರೋಡನ್ನು ಗಟ್ಟಿ ಹಿಡ್ಕೊಂಡು ಒಂದು ಮೂಲೆಯಲ್ಲಿ ಕೂತಿದ್ದಾಳೆ. ಈ ಡ್ಯಾನ್ಸ್ ಅಲ್ಲಿ ನಾನಿಲ್ಲ ಆಯ್ತಾ, ನನಗೆ ಡ್ಯಾನ್ಸ್ಗೂ ನನಗೂ ಆಗುದೇ ಇಲ್ಲ. ನಾನೊಂದು ಮೂಲೆಯಲ್ಲಿ ಮುದ್ದಾಗಿ ಕೂತಿದ್ದೇನೆ ಇವರು ಡ್ಯಾನ್ಸ್ ಮಾಡುವಾಗ ವಿಡಿಯೋ ನೋಡಿಕೊಂಡು. ನಾನು ಡ್ಯಾನ್ಸ್ ಮಾಡ್ಲೇ ಇಲ್ಲ ಆಯ್ತಾ, ನನ್ನನ್ನು ಈ ಗ್ರೂಪಿಗೆ ಸೇರಿಸಬೇಡಿ ಅಂತೂ. ಬಂದು ಇಪ್ಪತ್ತು ನಿಮಿಷ ಒಂದು ಐದು ನಿಮಿಷ ಅಲ್ಲಿ ತಲುಪಿದಾಗ ಆಗಿದೆ ಮಾರ್ರೆ. ಬಂದು ಚೊಕ್ಕಾಡಿಗೆ ಕೂಡ ತಲುಪಿ ಆಯ್ತು. ಆ ಚೊಕ್ಕಾಡಿಗೆ ತಲುಪಿ ಈಗ ನಾವು ಅವರ ಮನೆಗೆ ಸ್ವಲ್ಪ ನಡೆದು ಹೋಗ್ಲಿಕ್ಕಿತ್ತು, ಹಾಗೆ ನಡೆದು ಹೋಗ್ತಾ ಇದ್ದೇವೆ ನೋಡಿ. ನಾವು ಇಷ್ಟು ಜನರಿದ್ದೇವೆ ನೋಡಿ, ಒಂದು ಮೂವತ್ತು ಜನರು ಇರ್ಬೋದಾ ಅಂತಲ್ಲ, ಮೂವತ್ತು ಜನರು ನೋಡಿ ಎಲ್ಲ ಇದಕ್ಕೆ ಹೋಗ್ತಿದ್ದೇವೆ, ಈಗ ಅವರ ಮನೆಗೆ ಹೋಗ್ತಿದ್ದೇವೆ. ನಮ್ಮನ್ನು ನೋಡಿದ ಕೂಡಲೇ ಪಾಪ ನೋಡಿ ಮನೆ ಅವರು, ಇದು ಇದು ಓನರ್, ಮನೆ ಓನರ್ ನೋಡಿ ಎಲ್ಲಿ ಯಾವುದೋ ರಾಜಕೀಯಕ್ಕೆ ನಿಂತಿದಾರ ಅಂತಲ್ಲ ಅವರು ಬರೋ ನೋಡುವಾಗ್ಲೂ ನೋಡಿ ರಾಜಕೀಯಕ್ಕೆ ನಿಂತವರೆಲ್ಲ ಹಾಗೆಲ್ಲ, ಊಟಿಗೆ ನಿಂತವರು ಹಾಗೆಲ್ಲ ಹಾಯ್ ಮಾಡಿಕೊಂಡೆಲ್ಲ ಬರುದು. ಹಾಗೇನೆ ನೋಡಿ ಅವರು ಕೂಡ ಹಾಯ್ ಮಾಡಿಕೊಂಡೆಲ್ಲ ಬರ್ತಾ ಇದ್ದಾರೆ ನೋಡಿ. ಆಯ್ತು ಬಂದಾಯ್ತು. ಬರುವಾಗ ಇಲ್ಲಿ ಇದಾಗ್ತುಂಟೆ ಅಂತ ಚಪ್ಪಲ್ ಚಪ್ಪಲ್ ಕದ್ಕೊಂಡು ಹೋಗ್ತಾರಲ್ಲ, ಇಲ್ಲಾದ್ರೆ ಓ ಚಪ್ಪಲ್ ಇಡ್ಲಿಕ್ಕೊಂದು ಪರದಾಡ್ತಿದ್ದಾರೆ ಮಾರ್ರೆ. ಒಬ್ಬರದೊಬ್ಬರದ್ದು ಕಾಲದು ಸಿಪ್ಪೆನೇ ಇಲ್ಲ, ಒಬ್ರೊಬ್ರು ಕಾಲಿಗೆಲ್ಲ ಮೆಟ್ಟಿಕೊಂಡು ಮೆಟ್ಟಿಕೊಂಡೆಲ್ಲ ಪರದಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂದೆ ಹೋಗುವಾಗ ಇಲ್ಲಿ ಭಾರಿ ನೂಕು ನುಗ್ಗಲೆಲ್ಲ ಆಗ್ತುಂಟು. ನಾನು ಇದೆಂತಪ್ಪ ಇಷ್ಟು ನೂಕು ನುಗ್ಗಲಾಗ್ತುಂಟು ಅಂತೇಳಿ ನೋಡ್ತೇನೆ. ಇದು ಎಂತ ಬಚ್ಚಂಗಾಯಿ ಜ್ಯೂಸಿಗೆ ಒಂದು ನಾಲ್ಕು ಜನರು ಕಾಲು ತುಳಿತಕ್ಕೆ ಕೂಡ ಒಳಗಾಗಿ ಏನು ಭಾರಿ ಕಷ್ಟದಲ್ಲಿ ಹಾಸ್ಪಿಟಲ್ ಅಲ್ಲಿ ಸೇರಿಸಿದ್ದಾರೆ ಕಾಣ್ತದೆ. ಇವರು ನೋಡಿ ಓನರ್, ಇವರದೇ ಗೃಹ ಪ್ರವೇಶ ಆಯ್ತಾ, ಅವರು ಚಂದ ಕಾಣೋದಿಲ್ಲ ಅಂತ ವಿಡಿಯೋಕ್ಕೆ, ಅದಕ್ಕೆ ಕೈವಶ ಮಾಡ್ತಿರೋದು, ನೀವೆಂತ ನಾನು ಚಂದ ಕಾಣೋದಿಲ್ಲ, ನನ್ನನ್ನು ತೋರಿಸಬೇಡಿ ಅಂತ. ನಾನು ಹೇಳಿದೆ ನೀವು ಐಶ್ವರ್ಯ ರೈ ಆಗಿದ್ದೀರಿ, ಇನ್ನೆಂತ ಚಂದ ಸೂಪರ್ ಆಗಿ ಕಾಣ್ತಿದ್ದೀರಿ ಅಂತೇಳಿ ಅವರನ್ನೇ ಫೋಕಸ್ ಮಾಡಿದ್ದು. ಹೇಗಾದ್ರೂ ನೂಕು ನುಗ್ಗಲಲ್ಲಿ ಬಚ್ಚಂಗಾಯ್ದು ಜ್ಯೂಸ್ ಎಲ್ಲ ಕುಡಿದು ಮನೆ ಒಳಗಡೆ ಬಂದೆ. ಒಳಗಡೆ ಬರುವಾಗ ಇಲ್ಲಿ ಸತ್ಯನಾರಾಯಣ ಪೂಜೆ ಪ್ರಸಾದ ಕೊಟ್ಟುಕೊಂಡಿದ್ರು. ಪ್ರಸಾದವನ್ನೆಲ್ಲ ಕುಡ್ದು, ಸಾರಿ ಕುಡ್ದೆಲ್ಲ ತಿಂದು, ಇಲ್ಲಿ ಗ್ಲಾಸದ ವಿಡಿಯೋ ಕಂಡ ಕೂಡಲೇ ಕುಡಿಲಿಕ್ಕೆ ನೆನಪಾಯ್ತು ಮಾರ್ರೆ. ಆ ಕುಡ್ದು ಒಳಗಡೆ ತಿಂದು ಒಳಗಡೆ ಬಂದೆ. ಒಳಗಡೆ ಬರುವಾಗ ಅದು ಹಾಲು ಕೊಟ್ಟುಕೊಂಡಿದ್ರು. ಹಾಲು ಯಾವ್ದಾರ್ದು ಅಂತೇಳಿ ಗೊತ್ತಾಯ್ತಲ್ಲ, ಇದು ಗೃಹ ಪ್ರವೇಶದ ಹೊತ್ತು ಹಾಲು ಉಕ್ಕಿರಿಸ್ತಾರೆ ನೋಡಿ. ಉಕ್ಕಿರ್ಸುದ ಉಕ್ ಉಕ್ಕಿರ್ಸುದಲ್ಲ ಮಾರ್ರೆ, ಉಕ್ಕಿಸುದು, ನಾವು ಉಕ್ಕಿಸುದು ಅಂತ ಹೇಳುದು, ಕನ್ನಡದಲ್ಲಿ ಕುದಿಸಿದು ಮಾಡ್ತೇವಲ್ಲ ಅದು ಹಾಲು ಕೊಟ್ಟುಕೊಂಡಿದ್ರು. ಇವರೊಬ್ಬರು ಇದು ಅಕ್ಕಿ ಮುಡಿ ಅಂತೆ, ಅದರ ಬಗ್ಗೆ ವಿವರಿಸಿ ಅಂತ ಹೇಳುದು. ವಿವರಿಸಿ ಅಂತ ಹೇಳೋದಕ್ಕೆ ಅವರು ಓಡಿದ್ದು. ಇದು ಯಾರು ಅಂತೇಳಿ ಗೊತ್ತಾಯ್ತಲ್ಲ, ಇದು ನಮ್ಮ ಓನರ ಸೊಸೆ. ಇವರ ಹತ್ರ ಕೂಡ ಹೇಳಿದ್ ನಾನು, ಅದು ಅಕ್ಕಿ ಮುಡಿ ಮತ್ತೆ ಅಲ್ಲಿ ಇನ್ನೇನು ಐಟಮ್ಗಳೆಲ್ಲ ಇಟ್ಟುಕೊಂಡಿತ್ತಲ್ಲ ಅದನ್ನು ವಿವರಿಸಿ ಅಂತ. ಎಲ್ಲರೂ ವಿಡಿಯೋಕ್ಕೆ ಪೋಸ್ ಕೊಡೋದಲ್ಲ, ವಿವರಿಸುವವರು ಒಬ್ಬರು ಕೂಡ ಇಲ್ಲ. ಹಾಗೆ ಹೊರಗೆ ಬರುವಾಗ ಅದು ಅವರು ದಕ್ಷಿಣೆ ಎಲ್ಲ ಕೊಟ್ಟು ಗಂಡ ಹೆಂಡತಿ ಕಾಲಿಗೆಲ್ಲ ಅಡ್ಡ ಬಿಟ್ಟು ಬಿದ್ದುಕೊಂಡಿದ್ರು. ಹಾಗೆ ಹೊರಗೆ ಬಂದದ್ದು ಸೀದಾ ಗೊತ್ತಾಯ್ತಲ್ಲ, ಭರ್ಜರಿ ಭೋಜನಕ್ಕೆ ಹೊರಟದ್ದೆ. ಫಸ್ಟ್ ಕಾಯುದೇ ಇದಕ್ಕೇನೆ ಮಾರ್ರೆ, ಎಷ್ಟೊತ್ತಿಗೆ ಊಟ ಸಿಗ್ತದೆ ಅಂತ ಹೇಳಿಕೊಂಡು ನೋಡಿ. ಬಂದು ಈಗೆಲ್ಲ ನೋಡಿ ಕೂತಿದ್ದೇವೆ ಊಟಕ್ಕೆ ಅಂತ ಹೇಳಿಕೊಂಡು. ಇದು ಗೃಹ ಪ್ರವೇಶ ಅಲ್ಲ, ಆದ ಕಾರಣ ವೆಜ್ ಊಟ, ನಾನ್ ವೆಜ್ ಎಲ್ಲ ಮಾಡೋದಿಲ್ಲ ಅಲ್ಲ ಗೃಹ ಪ್ರವೇಶದಲ್ಲಿ. ಹಾಗೆ ಊಟ ಎಲ್ಲ ಆಯ್ತು. ಊಟಕ್ಕೆಂತ ಮರೀದಿ ಇದು ಇದೆಂತ ಅನಾನಸು ಮತ್ತು ಒಂದು ಸಾರು, ಮತ್ತೆ ಮೆಣಸು ಕಾಯಿಸಿದುಂಟು, ಮತ್ತೆ ಹಪ್ಪಳ ಉಂಟು, ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ, ಮತ್ತೆ ಉಪ್ಪಿನಕಾಯಿ. ಊಟ ಎಲ್ಲ ಆದ ಕೂಡಲೇ ನೋಡಿ ಬಫೆ ಖಾಲಿ ಆಯ್ತು ಮಾರ್ರೆ. ಎಲ್ಲಿ ಹೋದ್ರು ಇಂಥದೇ ತೋರಿಸುವುದು ಆಯ್ತು. ಅಲ್ಲಿ ಚಿಕನ್ ಕಾಲನ್ನು ತೋರಿಸ್ತಿದ್ದೆವು, ಇಲ್ಲಿ ನೋಡಿ ಬಫೆಯನ್ನು ಖಾಲಿ ಆಯ್ತು ಅಂತೇಳಿ ತೋರಿಸ್ತಿದ್ದೇವೆ. ಅದೆಲ್ಲ ಆದ ನಂತರ ಮಜ್ಜಿಗೆ ಇತ್ತು. ಮಜ್ಜಿಗೆ ಅಂತೂ ಸೂಪರ್ ಇತ್ತು ಮಾರ್ರೆ. ಮೇಲೆ ಮೇಲೆ ಒಂದು ಎರಡು ಗ್ಲಾಸ್ ಮಜ್ಜಿಗೆ ಎಲ್ಲ ಕುಡ್ದ ನಂತರ ಒಂಥರ ಸಮಾಧಾನ ಆಯ್ತು. ಮಜ್ಜಿಗೆ ಎಲ್ಲ ಕುಡ್ದು ತಿರುಗಿ ನೋಡುವಾಗ ನಮ್ಮ ಗ್ಯಾಂಗ್ ಕೂತ್ಕೊಂಡಿತ್ತು. ಇಲ್ಲಿ ಮಾರ್ರೆ ಗ್ಯಾಂಗ್ ಎಲ್ಲಿ ಉಂಟು ಮಾರ್ರೆ ಕೂತ್ಕೊಂಡು, ಗ್ಯಾಂಗ್ ಕಾಣುದಿಲ್ಲ. ಹಾ, ಇಲ್ಲಿ ಕಾಣ್ತಾ ಉಂಟಲ್ಲ, ಇಲ್ಲಿ ನಮ್ಮ ಗ್ಯಾಂಗ್ ಎಲ್ಲ ಕೂತ್ಕೊಂಡಿತ್ತು. ಎಲ್ಲರೂ ಊಟ ಆಗಿ ಬಂದು, ನಮ್ಮದೇ ಊಟ ಆಗುವಾಗ ಲೇಟು. ಹಾಗೆಯೇ ನಾವು ಕೂಡ ಬಂದು ಕೂತುಕೊಳ್ಳುವ ಅಂತೇಳಿ ಕೂತೆವು. ಎಲ್ಲರೂ ನಗಾಡಿಕೊಂಡು ಭಾರಿ ಖುಷಿಯಲ್ಲೆಲ್ಲ ಪಟ್ಟಂಗ ಹಾಕಿಕೊಂಡಿದ್ರು. ನಾವು ಕೂಡ ಒಂದು ಚೇರ್ ಎಳ್ದು ಬಂದು ಕೂತೆವು. ಚೇರ್ ಎಳ್ದು ಕೂತಾಗುವಾಗ ಇಲ್ಲಿ ಸ್ವಲ್ಪ ಗದಾ ಯುದ್ಧ ಎಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಗದಾ ಯುದ್ಧ ಅಂತ ಹೇಳಿದ್ರೆ ಎಂತಂತೇಳಿದ್ರೆ ಪಿಕ್ನಿಕ್ ಬೇಕು, ನೆಕ್ಸ್ಟ್ ನಾವು ಪಿಕ್ನಿಕ್ ಇಡುವ ಅಂತ ಹೇಳಿಕೊಂಡು ಇವ್ರದ್ದು ಇಲ್ಲಿ ಜಗಳ ಎಂತಂತ ಹೇಳಿದ್ರೆ, ಒಬ್ರು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಪಿಕ್ನಿಕ್ ಹೋಗ, ಒಬ್ಬರು ಇದಕ್ಕೆ ದೇವಸ್ಥಾನಕ್ಕೆ ಬೇಡ ಪ್ಲೇಸ್ ನೋಡ್ಲಿಕ್ಕೆ ಹೋಗುವ ಅಂತ ಹೇಳಿಕೊಂಡು ಆ ತರ ಗದಾ ಯುದ್ಧ ಎಲ್ಲ ಆಗ್ತಾ ಇತ್ತು. ಕೊನೆಗೆ ನಾಲ್ಕು ಜನರು ಗನ್ ಮ್ಯಾನ್ಗಳನ್ನೆಲ್ಲ ಕರೆಸಿ ಹೇಗೆ ಆದ್ರೂ ಇವರ ಗದಾ ಯುದ್ಧವನ್ನು ನಿಲ್ಲಿಸಿಬಿಟ್ಟೆ ಮಾರ್ರೆ. ಮಧ್ಯಕ್ಕೊಂದು ಬಾಂಬ್ ಹಾಕುವಂತ ಯೋಚನೆ ಮಾಡಿದೆ, ನೋಡಿದ್ರೆ ಬಾಂಬಲ್ಲಿ ಬತ್ತಿ ಇರ್ಲಿಲ್ಲ, ಹಾಗೆ ಸುಮ್ಮನೆ ಹಾಕೊಂಡೆ. ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದ ನಂತರ ಮನೆಗೆ ಹೊರಟೆವು. ನೋಡಿ ಹೆಣ್ಣು ಮಕ್ಕಳ ಬುದ್ಧಿ ಅಂದ್ರೆ ಇದು ನೋಡಿ, ಎಲ್ಲಿಗೆ ಫಂಕ್ಷನ್ಗೆ ಹೋಗ್ಲಿ, ಹೋಗಿ ಬರುವಾಗ ಹೂವಿನ ಗಿಡವನ್ನು ಕದ್ದು ಕದ್ದುಕೊಳ್ಳುದು. ಕದ್ದು ತೆಕೊಂಡು ಬಂದು ನೆಟ್ರೆ ಬದುಕುದಂತೆ, ಅದಕ್ಕೆ ಕದೀತಿರುವುದು. ಅದು ಯಾವುದನ್ನು ಲಂಬಸ್ ಗಿಡವನ್ನು ಕದೀತಿರುವುದು ಅಂತ. ಅದೆಲ್ಲ ಆದ ನಂತರ ವ್ಯಾನಿಗೆ ಬಂದು ಹತ್ತಿದ್ದೆವು. ಇವರೆಂತ ಮಾರ್ರೆ ಈ ತರ ಒಂದು ಮಾಲಿ ಮಾಲಿ ಬೀಳ್ತಿದ್ದಾರೆ, ಸೈಡಲ್ಲಿ ಹೋಗಿ ಒಂದು ಬಾಟ್ಲಿ ಏರಿಸಿ ಬಂದಿದಾರಾ ಅಂತ ಕಾಣ್ತದಲ್ಲ. ಆಗಿಂದಲೇ ಇದೇ ತರ ಕುಣಿಯುದೆಂತೆಲ್ಲ ಬೀಳುದೊಂದೇ. ಕುಣಿದುಕೊಂಡು ಕುಣಿದುಕೊಂಡು ಬಂದೇ ಗಾರ್ಮೆಂಟ್ಸ್ ಹತ್ರ ಬಂದು ತಲುಪಿದೆವು. ನೋಡಿ ಮಕ್ಕಳೆಲ್ಲ ಹಾರಿ ಹಾರಿ ಇಳಿತಿದ್ದಾರೆ. ಬಾರಿ ಒಂದು ಖುಷಿಯಲ್ಲಿ ಒಂದು ಗೃಹ ಪ್ರವೇಶ ಕೂಡ ಒಂದು ಮುಗಿಸಿ ಬಂದೆವು. ಬಂದ ನಂತರ ಗಾರ್ಮೆಂಟ್ಸ್ ಅಲ್ಲಿ ಎಂತ ಹಣ ಕಲೆಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಂತಕ್ಕೆ ವ್ಯಾನಿಗೆ ಕೊಡ್ಲಿಕ್ಕೆ ಒಬ್ಬೊಬ್ಬರಿಗೆ ನೂರು ರೂಪಾಯಿಗೆ ಬಿದ್ದಿತ್ತು. ಹಾಗೆ ಇವರು ಹಣ ಕಲೆಕ್ಟ್ ಮಾಡ್ತಿದ್ದಾರೆ. ಆ, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ ಆಯ್ತಾ. ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಕೂಡ ಮಾಡಿ ಆಯ್ತಾ. ನಾನು ಮೂರು ಜನರದ್ದು ಒಬ್ಬರು ಒಬ್ಬಳೇ ಕೊಟ್ಟಿದ್ದೇನೆ, ಅದಕ್ಕೆ ನೋಡಿ ಅವರಿಗೆ ಶಾಕ್ ಆಯ್ತು ನೋಡಿ.